ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರೋದೇನು ಅಂದರೆ, ನೋಡ್ರ, ತೆನೆ ಕೊಯ್ಬೇಕು, ತೆನೆಲ್ಲ ಬಂದ್ಬಿಟ್ಟದೆ, ಆಳುಗಳು ಬೇರೆ ಸಿಗ್ತಾ ಇಲ್ಲ. ತೆನೆ ಕೊಯ್ಯಕ್ಕೆ ಯಾರ್ಯಾರು ಬರ್ತೀರೋ ಎಲ್ಲ ಇನ್ಬಾಕ್ಸಲ್ಲಿ ಕಮೆಂಟ್ ಹಾಕ್ರ. ನೀವು ಬಂದರೆ ನಾಳಿನ ದಿನ ನಾನು ಬಂದು ನಿಮ್ಮ ಹೊಲ್ದಾಗ ತೆನೆಗಳು ಕೊಯ್ದ್ಬಿಟ್ಟು ನಾನು ಹೋಗ್ತೀನಿ. ಇವಾಗ ಯಾರ್ಯಾರು ಬರ್ತೀರೋ ಅವರೆಲ್ಲ ಕಮೆಂಟ್ಸ್ ಹಾಕ್ರಪ್ಪ. ಬಿರಿಯಾನಿ ನೋಡ್ರ, ಕೊಯ್ಬೇಕು, ಆಳುಗಳೇ ಸಿಗ್ತಾಯಿಲ್ಲ. ದಯವಿಟ್ಟು ಬರೋರೆಲ್ಲ ನೀವು ಕಮೆಂಟ್ ಹಾಕಬೇಕು. ನಾವು ಬರ್ತೀರಪ್ಪ ಆಮೇಲೆ ತೆನೆ ಕೊಯ್ಯಕ. ನೋಡ್ರಿ, ಎಲ್ಲ ಮಲ್ಗ್ಯಾಂಬಿಟ್ಟದೆ, ಆಳುಗಳೇ ಸಿಗ್ತಾಯಿಲ್ಲ. ನೋಡ್ರ ನೋಡ್ರ ಹೆಂಗದ ನೋಡ್ರ. ಇವಾಗ ಕೊಯ್ಬೇಕು. ಕಮ್ಮಿ ಅಂದರೆ ಒಂದು 50-60 ಜನ ಬಂದರೆ ಸಾಕು ಬೂ, ಒಂದೇ ದಿನ ಕೊಯ್ಕೊಂಬಿಡ್ಬೋದು. ಒಂದು 4 ಎಕರೆ ಅದಿ. ಬರ್ರಪ್ಪ ಎಲ್ಲ ಫ್ರೆಂಡ್ಸ್ ಎಲ್ಲ, ಬರೋರೆಲ್ಲ ಕಮೆಂಟ್ ಹಾಕ್ರ, ಆಟೋ ಕಳಿಸ್ಬಿಡ್ತೀನಿ. ಹಾಂ, ಆಟೋ ಬೇಡ, ಬಸ್ಸೇ ಕಳಿಸ್ಬಿಡ್ತೀನಿ, ಬರ್ರ ಬಸ್ಸಾಗ. ಹ್ಞೂ, ಬಂದುಬಿಡ್ರಪ್ಪ.